Hey guys, ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು Devi. Welcome to DMG vlogs. ನನ್ನ ಡೇ ಸ್ಟಾರ್ಟ್ ಆಗೋದು ಬಂದು ಏನಿದು ಅನ್ನೋದ್ರಿಂದ ಹಿಡಿದು ನನ್ನ ಡೇ ಎಂಡ್ ಆಗೋದು ಬಂದು ಏನಿದು ಅದೇನೆ.
ಏನದು? ಏನದು? ಏನದು?
ಸೊ ನನ್ನ ಮಗ ಯಾವಾಗಲೂ ಕ್ವಶನ್ಸ್ ಕೇಳ್ತಿರ್ತಾನೆ, ಏನಿದು, ಏನದು, ಯಾಕಿದೆ, ಯಾಕೆ ಹಿಂಗೆ ಹಂಗೆ ಆ ಥರ. ಸೊ ಇವಾಗ ಪಾಯಿಂಟ್ ಆಫ್ this video ಬಂದು ಈ ಥರ ಕ್ವಶನ್ಸ್ ಕೇಳಿದಾಗ ನಿಮ್ಮ ಮಕ್ಕಳು ಹೆಂಗೆ ಆನ್ಸರ್ ಮಾಡಬೇಕು ಮತ್ತು ಎಷ್ಟು ಇಂಪಾರ್ಟೆಂಟು ಆ ಕ್ವೆಶನ್ಸ್ನೆಲ್ಲ ಆನ್ಸರ್ ಮಾಡೋದು ಅಂತ. ಸೊ ನೀವು ಅನ್ಕೊತಿರ್ಬೋದು ಇಟ್ ಏನಿದು ಈ ಸಿಲ್ಲಿ ಟಾಪಿಕ್ಕು ಅಥವಾ it's very common topic ಅಂತ, ಬಟ್ ನೋ. ಸೊ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸಲ್ಲಿ ನಾನು ಕಲ್ತಿರೋದು ಅಥವಾ ನನಗೆ ಗೊತ್ತಿರೋದು ಅದನ್ನು ನಾನು ಶೇರ್ ಮಾಡ್ತೀನಿ ಎಂಡ್ ಆಫ್ the video ಅಲ್ಲಿ. But it's very important to understand or ಯಾಕೆ ಅದು, ಯಾಕೆ ಆನ್ಸರ್ ಮಾಡಬೇಕು, ಹೆಂಗೆ ಆನ್ಸರ್ ಮಾಡಬೇಕು ಅನ್ನೋದು ಇಂಪಾರ್ಟೆಂಟು. ಸೊ ಅದನ್ನು ನಾನು ಎಂಡ್ ಆಫ್ the ವಿಡಿಯೋದಲ್ಲಿ ಹೇಳ್ತೀನಿ. So let's start this video. So ನಾನು ಸ್ಟಾರ್ಟಿಂಗಲ್ಲೇ ಡಿಸ್ಕ್ಲೈಮರ್ ಕೊಡಬೇಕು ಅಂದರೆ, ಸೊ ಇದು ನನ್ನ ಟೋಟ್ಲಿ ಪರ್ಸ್ನಲ್ ಎಕ್ಸ್ಪೀರಿಯನ್ಸು. ಸೊ ನಿಮ್ಮದು ಎಕ್ಸ್ಪೀರಿಯನ್ಸು, ನಿಮ್ಮದು ಒಪಿನಿಯನ್ನು ಚೇಂಜ್ ಇರ್ಬೋದು, which is totally acceptable. The point of making this video ಏನು ಅಂದರೆ ಶೇರಿಂಗ್ the knowledge. So ನಾನೇನು ಅಬ್ಸರ್ವ್ ಮಾಡಿದ್ದೀನಿ, ನಾನೇನು ಕಲ್ತ್ಕೊಂಡಿದ್ದೀನಿ, I just want to share it. So ಇದು ಒಬ್ಬರಿಗೆ ರಿಲೇಟಬಲ್ ಆಗಿ ಏನೋ ಒಂದು ನಾನು ಹೇಳೋದು ಅರ್ಥ ಮಾಡಿಕೊಂಡ್ರೆ which is ಅಷ್ಟೇ ಸಾಕು. ಸೊ ಯಾ, ನಿಮ್ಗೇನಾದರೂ ಬೇರೆ ಒಪಿನಿಯನ್ ಇದ್ದರೆ ಅಥವಾ ನಿಮ್ಗೇನಾದರೂ ಬೇರೆ ಥರ ನಾನು ಹೇಳ್ತಿರೋದು ರಾಂಗು ಅಥವಾ ಇದು ಹಿಂಗಲ್ಲ ಹಂಗೆ ಅಂತ ಅನ್ಸಿದ್ರೆ which is totally okay, you can always comment. First ಒಂದು ಯಾವ ಥರ ಹ್ಯಾಂಡಲ್ ಮಾಡಬೇಕು. ಸೊ ನಿಮಗೆ ಎಷ್ಟೊಂದು ಕ್ವೆಶನ್ಸ್ ಕೇಳೋ ಸ್ಟೇಜಸ್ ಬರುತ್ತೆ, ಅಥವಾ ನಿಮ್ಮ ಮಕ್ಕಳು ನಿಮಗೆ ಕ್ವೆಶನ್ಸ್ ಕೇಳೋವಾಗ ಸೊ ಯಾವ ಥರ ಹ್ಯಾಂಡ್ಲ್ ಮಾಡಬೇಕು, ಯಾವ ಥರ ಹ್ಯಾಂಡ್ಲ್ ಮಾಡಬಾರ್ದು ಅಂತ ನೋಡೋಣ. ಸೊ ಫಸ್ಟ್ ಬಂದು ಪೇಷನ್ಸಾಗಿರಬೇಕು. ಸೊ I know ಪೇರೆಂಟಾಗಿ ಪೇಷನ್ಸಾಗಿರೋದು ತುಂಬ ಕಷ್ಟ ಅಂತ, but being patience is equals to being parenting. So ಅದನ್ನು ನಾವು ಅರ್ಥ ಮಾಡ್ಕೊಳ್ಳೇಬೇಕು. So there is no other way. So ನೀವು ಸ್ವಲ್ಪ ಪೇಷನ್ಸಾಗಿದ್ದರೆ ಅಥವಾ ಸ್ವಲ್ಪ ಪೇಷನ್ಸಾಗಿ ಕ್ವೆಶನ್ಸ್ನ ಹ್ಯಾಂಡ್ಲ್ ಮಾಡೋಕ್ಕೆ ಒಂದು ನಿಮಿಷ ಪಾಸ್ ತೊಗೊಂಡ್ರೆ ಸೊ ಎಲ್ಲದೂ ಈಸಿ ಆಗೋಗುತ್ತೆ. So first thing is being patience is very important. ಸ್ವಲ್ಪ ಪೇಷನ್ಸಾಗಿರಿ ಏನಾದರೂ ಕ್ವೆಶನ್ಸ್ ಕೇಳಿದಾಗ, ಇನ್ಸ್ಟೆಡ್ ಆಫ್ ಏನು ಸ್ವಲ್ಪ ವಾಯ್ಸ್ ರೈಸ್ ಮಾಡೋದು ಅಥವಾ ಸ್ವಲ್ಪ ಕೋಪ ಮಾಡ್ಕೊಳ್ಳೋದು ಅದೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಏನಾದರೂ ಕ್ವೆಶನ್ಸ್ ಕೇಳಿ ಸ್ವಲ್ಪ ಪೇಷನ್ಸಾಗಿ ಹ್ಯಾಂಡಲ್ ಮಾಡಬೇಕು ಅಷ್ಟೇ. ಸೊ ನೆಕ್ಸ್ಟ್ ಒನ್ ಬಂದು, ಸೊ ಏನೇ ಕ್ವೆಶನ್ಸ್ ಕೇಳಿದ್ರು ಸೊ ಯಾವಾಗಲೂ ನಾವು ಪಾಸಿಟಿವ್ ಆಗಿ ಆನ್ಸರ್ ಮಾಡಬೇಕು. ಸೊ ಏನು ಪಾಸಿಟಿವ್ ಆಗಿ ಆನ್ಸರ್ ಮಾಡೋದು ಅಥವಾ ಪಾಸಿಟಿವ್ ಎನ್ವಿರಾನ್ಮೆಂಟ್ನ ಕ್ರಿಯೇಟ್ ಮಾಡೋದು ಅಂದರೆ, ಸೊ ಫಸ್ಟ್ ಬಂದು ಏನಾದರೂ ಕ್ವೆಶನ್ಸ್ ಕೇಳಿದಾಗ ಏನು ಇದು ಈ ಥರ ಸಿಲ್ಲಿ ಕ್ವೆಶನ್ ಕೇಳ್ತಿದ್ಯಾ, ಇಷ್ಟು ಗೊತ್ತಾಗಲ್ವಾ ನಿನಗೆ ಅಂತ ಹೇಳ್ಬಾರ್ದು ಫಸ್ಟ್ ಆಫ್ ಆಲು. ಅಥವಾ ಇನ್ನೊಂದು ಈ ಕ್ವಶನ್ಸ್ ಎಲ್ಲ ನಿನ್ಗೆ ಅರ್ಥ ಆಗಲ್ಲ ಬಿಡು ಅಂತಲೂ ಹೇಳ್ಬಾರ್ದು. ಅಥವಾ ಇನ್ನೊಂದು, ಎಷ್ಟು ಕ್ವಶನ್ಸ್ ಕೇಳ್ತೀಯಪ್ಪ, ಸುಮ್ಮನೆ ಇರು ಸಾಕು, ಜಾಸ್ತಿ ಕ್ವಶನ್ಸ್ ಕೇಳಬೇಡ ಅಂತ ನಾವು ಸ್ಟಾಪ್ ಮಾಡಬಾರ್ದು ಕ್ವಶನ್ ಕೇಳೋದನ್ನ. ಸೊ ಯಾವಾಗಲೂ ಅಷ್ಟೇ, ಏನಾದರೂ ಕ್ವಶನ್ ಆಗಿರಲಿ, ಅದು ಏನೋ ಸಿಲ್ಲಿ ಕ್ವಶನ್ ಆಗಿರಲಿ ಅಥವಾ ಅರ್ಥ ಆಗದೇ ಇರೋ ಅಂತ ನಾವು ಆನ್ಸರ್ ಮಾಡಿದ್ರು ಅರ್ಥ ಆಗದೇ ಇರೋಂಥ ಕ್ವಶನ್ ಆಗಿರಲಿ, ಸೊ ಏನಾದರೂ ಆಗಿರಲಿ ಕ್ವಶನ್ನು, ಪೇರೆಂಟ್ ನಮಗೆ ಗೊತ್ತು ತಾನೇ ಅದೇನು ಅಂತ. ಸೊ ಯಾವಾಗಲೂ ಅಷ್ಟೇ, ಓ ಅಷ್ಟು ಗೊತ್ತಿಲ್ವ ನಿನಗೆ ಇದು ಆ ಥರ ಆ ಥರ ಎಲ್ಲ ಕ್ರಿಯೇಟ್ ಮಾಡೋದೇನಾಗುತ್ತೆ, ಸೊ ಡಿಸಪಾಯಿಂಟ್ ಆಗುತ್ತೆ. ಒಂದು ಆ ಥರ ಹೇಳೋದ್ರಿಂದ ಏನಾಗುತ್ತೆ, they will suppress their self. ಅಂದರೆ ಇವಾಗ ನಾಳೆ ಕ್ವಶನ್ ಕೇಳಬೇಕಾದ್ರೆ ಏನಾದರೂ ಡೌಟ್ಸ್ ಇದ್ರೂ ಅವ್ರಿಗೆ ಯೋಚನೆ ಮಾಡ್ತಾರೆ ಅವರು, ಓಕೆ ಸಿಲ್ಲಿ ಕ್ವಶನ್ ಇದು, ಕೇಳ್ಬೋದಾ ನಾನು ಈ ಕ್ವಶನ್ನ? ಸೊ ಈ ಥರ ಯೋಚನೆಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ. ಸೊ ಆ ಥರ ನಾವು ಮಾಡಬಾರ್ದು ಯಾವಾಗಲೂ ಅಷ್ಟೇ. ಸೊ ಏನಾದರೂ ಆಗಲಿ question, they can always ask. So ಏನು ನಮಗೆ ಎಲ್ಲಾದರೂ ಆಫೀಸ್ಗಳಿಗೆ ಇಂಟರ್ವ್ಯೂಸ್ಗಳಿಗೆ ಹೋದರೆ ಹೇಳೋದು ಒಂದೇ ಅವರು, it doesn't matter how silly your question, you should always ask ಅಂತ. ಸೊ ಅದನ್ನು ನಾವು ಏನಕ್ಕೆ ಆ ಸ್ಟೇಜಿಗೆ ನಾವು ಹೋಗಿರ್ತೀವಿ ಅಂದರೆ, ಈ ಥರ ಇಲ್ಲೇ ನಾವು ಮಕ್ಳಿಗೆ ಏನು ಮಾಡಿರ್ತೀವಿ, ಈ ಥರ ಎಲ್ಲ ಡಿಮೋಟಿವೇಟ್ ಮಾಡಿರ್ತೀವಿ ಅವ್ರಿಗೆ ಏನಾದರೂ ಕ್ವಶನ್ ಕೇಳಿದಾಗ. ಸೊ ಆ ಡಿಮೋಟಿವೇಟ್ ಮಾಡಿರೋದ್ರಿಂದ ಅವ್ರಿಗೆ ಆ ಕಾನ್ಫಿಡೆಂಟ್ ಇರಲ್ಲ ಕ್ವಶನ್ ಕೇಳೋಕ್ಕೆ. ಅಥವಾ ಅವ್ರು ಒಂದು ಸಲ ಕೆಳಗಿಂದ ಮುಂಚೆ they will think what should I do or not, should I ask a question or not ಅಂತ ಯೋಚನೆ ಮಾಡೋ ಸ್ಟೇಜ್ಗೆ ಹೊರ್ಟೋಗ್ತಾರೆ ಅವರು. ಸೊ ಆ ಥರ ಮಾಡಬಾರ್ದು. ಸೊ ಇನ್ನೊಂದು ನಿನಗೆ ಅಷ್ಟು ಗೊತ್ತಿಲ್ವಾ, ಅಥವಾ ಈ ಸಾಕು ಎಷ್ಟು ಕ್ವೆಶನ್ ಕೇಳ್ತೀಯಾ, ಈ ಥರ ಎಲ್ಲ ಮಾಡೋದ್ರಿಂದ ಏನಾಗುತ್ತೆ, they will stop thinking, like they will stop being curious. ಏನೋ ಅವರು ಯೋಚನೆ ಮಾಡೋ ಆ ಥಿಂಕಿಂಗ್ ಕೆಪಾಸಿಟಿ ಇರುತ್ತಲ್ಲ, ಅದನ್ನೇ ಸ್ವಲ್ಪ ಸಪ್ರೆಸ್ ಆಗಿಬಿಡುತ್ತೆ. ಅಂದರೆ ಓ it's common ಬಿಡು ಅಂತ ಅಂದ್ಕೊಳ್ಳೋ ಸ್ಟೇಜ್ಗೆ ಹೊರ್ಟೋಗ್ತಾರೆ ಅವರು. ಸೊ ಅದಕ್ಕೆ ಏನು ಮಾಡಬೇಕು, ಸೊ ಆ ಥರ ಅಥವಾ ಇನ್ನೊಂದೇನಾಗುತ್ತೆ ಅಂದರೆ, they won't be ಏನು ಅವ್ರು ಫುಲ್ಲು ಅವ್ರು ಏನು ಅನ್ಕೊತಿರ್ತಾರೆ ಅದನ್ನ ಫುಲ್ ಎಕ್ಸ್ಪ್ರೆಸ್ ಮಾಡೋದನ್ನ ಸ್ಟಾಪ್ ಮಾಡ್ತಾರೆ. Not fully stopped, but ಒಂದು 30% ಸ್ಟಾಪ್ ಆಗೋಗುತ್ತೆ. ಸೊ ಅವ್ರು ಏನೇನು ಹೇಳ್ಬೇಕು ಅಂದ್ಕೊಂಡಿರ್ತಾರೆ, ಏನೇನು ಎಕ್ಸ್ಪ್ರೆಸ್ ಮಾಡಬೇಕು ಅಂದ್ಕೊಂಡಿರ್ತಾರೆ, ಅಥವಾ ಅವ್ರು ಮಾತಾಡೋದ್ರಿಂದ ಇನ್ನೊಂದು ಕಮ್ಯುನಿಕೇಟು, ಲ್ಯಾಂಗ್ವೇಜು ಅರ್ಥ ಮಾಡ್ಕೊಳ್ಳೋದು, ಸಿಚುವೇಶನ್ ಅರ್ಥ ಮಾಡ್ಕೊಳ್ಳೋದು, ಸೊ ಬೀಯಿಂಗ್ ಆಲ್ವೇಸ್ ಕ್ಯೂರಿಯಸ್, ಅದೆಲ್ಲ they will suppress themself and that might ಅದು ತುಂಬ ಜಾಸ್ತಿ ಆದರೆ ಏನಾಗ್ಬೋದು, ಅದು ಸ್ಟಾಪೇ ಆಗ್ಬೋದು ಆ ಥಿಂಕಿಂಗ್ ಅಥವಾ ಬೀಯಿಂಗ್ ಕ್ಯೂರಿಯಸ್ ಏನಿದೆ. So they will stop at some stage, okay let it be ಅನ್ನೋ ಥರ ಆಗೋಗುತ್ತೆ. ಸೊ ಅದಕ್ಕೆ ನಾವು ಸ್ವಲ್ಪ ಗಮನ ವಹಿಸಿ. ಸೊ ಇದನ್ನೆಲ್ಲದನ್ನು ಗಮನದಲ್ಲಿ ಇಟ್ಕೊಂಡು, ಸೊ ಯಾವಾಗ್ಲೂ ಅಷ್ಟೇ ಪಾಸಿಟಿವ್ ಆ್ಯಟಿಟ್ಯೂಡ್ನ ಕ್ರಿಯೇಟ್ ಮಾಡಿ ನಿಮ್ಮ ಸುತ್ತಮುತ್ತ. ಅಂದರೆ ಯಾವಾಗಲೂ ಪಾಸಿಟಿವ್ ಆಗೇ ಆನ್ಸರ್ ಮಾಡಬೇಕು ಅವರಿಗೆ, ರಿಗಾರ್ಡ್ಲೆಸ್ ಆಫ್ ಅದು ಸೇಮ್ ಕ್ವಶನ್ ಒಂದು 10 ಸಲ ಬಂದ್ರೂ. ಸೊ ನೀವು ಬೇಕಾದರೆ ರಿವರ್ಸ್ ಕ್ವಶನ್ಸ್ ಕೇಳ್ಬೋದು ಅವ್ರಿಗೆ. ಸೊ ಅವ್ರು ಎಷ್ಟು ಅರ್ಥ ಮಾಡ್ಕೊಂಡಿರ್ತಾರೆ ಅವ್ರು ನಿಮ್ಗೆ ಹೇಳ್ತಾರೆ. ಸೊ ಆ ಥರ ಏನಾದರೂ ಒಂದು ಫನ್ನಾಗಿ ಅದನ್ನ ಪೇಷನ್ಸಾಗಿ ಹ್ಯಾಂಡ್ಲ್ ಮಾಡಿ. ಸೊ ಹೆಂಗೆ ಹ್ಯಾಂಡ್ಲ್ ಮಾಡೋದ್ರಲ್ಲಿ ಥರ್ಡ್ ಪಾಯಿಂಟ್ ಬಂದು, you should always give the correct answer to the questions. ಅಂದರೆ ಏನಾದರೂ ಕ್ವೆಶನ್ಸ್ ಆಗಿರ್ಬೋದು ಅದು, ಆಯಿತಾ? ಸೊ ಅದು ಅವ್ರಿಗೆ ಅರ್ಥ ಮಾಡ್ಕೊಳ್ಳೋ, ಅವರು ಅರ್ಥ ಮಾಡ್ಕೊಳ್ಳೋ ಲೆವೆಲ್ಗಿಂತ ಸ್ವಲ್ಪ ಜಾಸ್ತಿ ಕ್ವೆಶನ್ಸ್ ಇರ್ಬೋದು, ಅಥವಾ ಯಾವ ಥರ ಕ್ವೆಶನ್ಸ್ ಆರೋ ಆಗಿರ್ಬೋದು. ಬಟ್ ನೀವು ಯಾವಾಗ್ಲೂ ಕರೆಕ್ಟ್ ಆನ್ಸರೇ ಕೊಡಬೇಕು ಕ್ವೆಶನ್ಸ್ಗೆ. ಸೊ ಯಾಕೆ ಯಾವಾಗಲೂ ಕರೆಕ್ಟ್ ಆನ್ಸರೇ ಕೊಡಬೇಕು ಕ್ವೆಶನ್ಸ್ಗೆ ಅಂದರೆ, ಸೊ ಇವಾಗ ಅಸ್ಯೂಮ್ ಮಾಡ್ಕೊಳ್ಳಿ, ನೀವು ಒಂದು ಕ್ವೆಶನ್ ಕೇಳಿದಾಗ ಕರೆಕ್ಟ್ ಆನ್ಸರ್ ಮಾಡಿರ್ತೀರ. ಸೊ ಇದು ನಾಳೆ ಇನ್ನೊಂದು ಬೇರೆಯವ್ರ ಹತ್ರ ಹೋಗಿ ಕ್ವೆಶನ್ ಕೇಳಿದಾಗ ಅವರು ಕರೆಕ್ಟಾಗಿ ಆನ್ಸರ್ ಮಾಡಿರ್ತಾರೆ. So first thing is okay, ಮಕ್ಳಿಗೊಂದು confident ಬರುತ್ತೆ, ಓಕೆ ನಮ್ಮಮ್ಮ ಹೇಳ್ತಾ ಇರೋದು ಕರೆಕ್ಟು ಅನ್ನೋದು. ಮತ್ತು ಇನ್ನೊಂದು, ನೀವೊಂದು ಆನ್ಸರ್ ಕೊಡ್ತೀರಾ, ಬೇರೆಯವ್ರು ಕೇಳಿದಾಗ ಸೇಮ್ ಕ್ವೆಶನ್ನೇ ಬೇರೆಯವರು ಇನ್ನೊಂದು ಆನ್ಸರ್ ಕೊಟ್ಟಿರ್ತಾರೆ. ಸೊ ಏನಾಗುತ್ತೆ ಅವಾಗ ಕಾನ್ಫ್ಲಿಕ್ಟ್ ಕ್ರಿಯೇಟ್ ಆಗುತ್ತೆ, ಯಾವುದು ಕರೆಕ್ಟು ಅನ್ನೋದೊಂದು ಕಾನ್ಫ್ಲಿಕ್ಟ್ ಕ್ರಿಯೇಟ್ ಆಗುತ್ತೆ ಮೈಂಡಲ್ಲಿ. ಸೊ ನಾಳೆ ನೀವೇನಾದರೂ ಹೇಳಕ್ಕೆ ಬಂದ್ರೂ ಅದು ರೈಟಾ ರಾಂಗಾ ಅಂತ ಒಂದು ಸಲ ಯೋಚನೆ ಮಾಡ್ತಾರೆ ಅವರು. ಸೊ ಆ ಥರ ಆಗಬಾರ್ದು. ಅದಕ್ಕೆ ಅಷ್ಟೇ ಯಾವಾಗ್ಲೂ ಏನೇ ಕ್ವೆಶನ್ಸ್ ಇದ್ರೂ ಕರೆಕ್ಟ್ ಆನ್ಸರೇ ಕೊಡಬೇಕು. ಮತ್ತು ಇನ್ನೊಂದು ಅಡ್ವಾಂಟೇಜ್ ಏನು ಕರೆಕ್ಟ್ ಆನ್ಸರ್ ಕೊಡೋದ್ರಿಂದ ಅಂದರೆ, ಅವರು ನಾಳೆ ಏನೋ ಒಂದು ಕ್ವೆಶನ್ಗೆ ಆನ್ಸರ್ ಮಾಡಿರ್ತೀರ ಅಂದ್ಕೊಳ್ಳಿ. ಸೊ ಅದು ನಾಳೆ ಅವ್ರು ನೋಡಿದಾಗ ಎಲ್ಲಾದರೂ ಅದನ್ನ, ಅಥವಾ ಇವತ್ತು ಅವ್ರಿಗೆ ಅರ್ಥ ಆಗದೆ ಇರ್ಬೋದು, ಬಟ್ ನಾಳೆ ಅದನ್ನೆಲ್ಲಾದರೂ ನೋಡಿದಾಗ ಈಚೆ ಕಡೆ ಅಥವಾ ಎಲ್ಲಾದರೂ ಅದ್ರದ್ದು ರಿಲೇಟೆಡ್ ವರ್ಡ್ಸ್ಗಳು ಬಂದಾಗ, so they will able to relate to the ಅವ್ರಿಗೇನಾಗುತ್ತೆ, ವರ್ಡ್ಸ್ಗಳನ್ನ catch ಮಾಡಿ ಅದು ಓಕೆ ಆ ಆನ್ಸರ್ಗೆ ಇದು ಮಾಡಿದ್ರಿಂದ ಇದು ಈ ವರ್ಡು ಆ ಥರ ರಿಲೇಟಬಿಲಿಟಿ ಬರುತ್ತೆ. ಸೊ ಅದಕ್ಕೆ ಯಾವಾಗಲೂ ಅಷ್ಟೇ ಏನೇ ಕ್ವೆಶನ್ಸ್ ಇದ್ರೂ ಕರೆಕ್ಟ್ ಆನ್ಸರ್ ಕೊಡೋಕ್ಕೆ ಯಾವಾಗಲೂ ನಾವು ಟ್ರೈ ಮಾಡಬೇಕು. ಸೊ ಇವಾಗ ವೆರಿ ಇಂಪಾರ್ಟೆಂಟ್, ಯಾಕೆ ಆನ್ಸರ್ ಮಾಡಬೇಕು ಕರೆಕ್ಟಾಗಿ ಎಲ್ಲ ಕ್ವೆಶನ್ಸ್ಗೂ, ಅಥವಾ ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೋಬೇಕು ನಾವು ಅವ್ರು ಕೇಳೋ ಪ್ರಶ್ನೆಗಳಿಗೆ ಅಂತ ಅಂದ್ಕೊಂಡ್ರೆ, ಎಷ್ಟು ಇಂಪಾರ್ಟೆಂಟು ಆನ್ಸರ್ ಮಾಡೋದು ಅಥವಾ ಹ್ಯಾಂಡ್ಲ್ ಮಾಡೋದು ಈ ಥರ ಕ್ವೆಶನ್ಸ್ಗಳನ್ನ ಅಂದರೆ, ಅಸ್ಯೂಮ್ ಮಾಡ್ಕೊಳ್ಳಿ. So you are building one personality, so who will have more self confident, who will have more communication skills, who will have the creative mind. So ಇದೆಲ್ಲ ಹೆಂಗೆ ಬರುತ್ತೆ ಅಂದ್ಕೊಂಡಿದ್ದೀರಾ? ಸೊ ಇದೆಲ್ಲದೂ ಕಾನ್ಫಿಡೆಂಟ್ ಏನಿದೆ by answering all those questions. So ಇಲ್ಲಿ ಎಲ್ಲ ಕ್ವೆಶನ್ಸ್ನು ನಾವು ಆನ್ಸರ್ ಮಾಡ್ತಾ ಹೋದರೆ, ಸೊ ನಾವು ಬೆಟರ್ ವೇಯಲ್ಲಿ ಹ್ಯಾಂಡಲ್ ಮಾಡಿದ್ರೆ ಆ self confident of the person ಏನಿರುತ್ತೆ, ಸೊ ನಿಮ್ಮ ಚೈಲ್ಡ್ ಸೆಲ್ಫ್ ಕಾನ್ಫಿಡೆನ್ಸ್ ಬಂದು ಬಿಲ್ಡ್ ಆಗುತ್ತೆ.
ಮತ್ತು ಕಮ್ಯುನಿಕೇಷನ್ ಬಿಲ್ಡ್ ಆಗುತ್ತೆ, ಒಂದು ಬಾಂಡ್ ಕ್ರಿಯೇಟ್ ಆಗುತ್ತೆ ಪೇರೆಂಟು ಮತ್ತು ಚೈಲ್ಡ್ಗೆ. ಮತ್ತು ಬೀಯಿಂಗ್ ಕ್ಯೂರಿಯಸ್, ಆ ಸ್ಕಿಲ್ಸ್ ಏನಿದೆ ಅದೆಲ್ಲ ಹಂಗೆ ಇರುತ್ತೆ ಚೈಲ್ಡಲ್ಲಿ. So even he becomes a bigger, ಏನು ಅವ್ರ ಮುಂದೆ ದೊಡ್ಡವರಾಗಿ ಈಚೆ ಪ್ರಪಂಚನ ಫೇಸ್ ಮಾಡಬೇಕು ಅಥವಾ ಈಚೆ ಪ್ರಪಂಚಕ್ಕೆ ಹೋಗಿ ಈಚೆ ಪ್ರಪಂಚದಲ್ಲಿ ಅವರು ಇರಬೇಕು ಅಂದರೆ ಈ ಸ್ಕಿಲ್ಸ್ ಎಲ್ಲ ವೆರಿ ಇಂಪಾರ್ಟೆಂಟ್. ವೆರಿ ಇಂಪಾರ್ಟೆಂಟ್ ಅನ್ನೋದಕ್ಕಿಂತ very basic skills. So just an example ನೀವು ತೊಗೊಂಡ್ರೆ, ಎಲ್ಲಾದರೂ ಹೋಗಿ, ಸ್ಕೂಲ್ ಹೋಗಿ, ಕಾಲೇಜ್ಗೆ ಹೋಗಿ ಅಥವಾ ಕೋಆಪ್ರೇಟಿವ್ ವರ್ಲ್ಡ್ ಎಲ್ಲೋದ್ರೂ ಅವ್ರು ಕೇಳೋದು, ಅವರು ಎಷ್ಟೊಂದು ಸಲ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ಎಲ್ಲರೂ ಕೇಳೋದಂದರೆ, it doesn't matter ಎಷ್ಟು ಸಿಲ್ಲಿ ಕ್ವೆಶನ್ಸ್ ಅಂತ, you can always ask a question ಅಂತ. ಅಸ್ಯೂಮ್ ಮಾಡ್ಕೊಳ್ಳಿ, ಒಂದು ಕ್ಲಾಸ್ ರೂಮಲ್ಲಿ ಅಥವಾ ಒಂದು ಆಫೀಸಲ್ಲಿ ಎಲ್ಲೋದ್ರೂ ಅಷ್ಟೇ, 100 ಪೀಪಲ್ ಇದ್ದರೆ ಒಬ್ಬರು ಇಬ್ಬರು ಅಷ್ಟೇ ಕ್ವಶನ್ಸ್ ಕೇಳ್ತಿರ್ತಾರೆ ಯಾವಾಗಲೂ ಅಷ್ಟೇ. ಸೊ ಯಾಕೆ ಅಂದರೆ ಅದು ಇನ್ಸೆಕ್ಯೂರಿಟೀಸ್ ಎಲ್ಲ ಬಿಲ್ಡ್ ಆಗಿಬಿಟ್ಟಿರುತ್ತೆ ಅವ್ರಿಗೆ from the childhood, because of the environment or because of the people they have grown up. So ಅದೆಲ್ಲ ಎಫೆಕ್ಟ್ ಆಗಿ ಏನಾಗುತ್ತೆ, ಓಕೆ ನಾನು ಕ್ವೆಶನ್ ಕೇಳಿಬಿಟ್ರೆ ಏನಾಗೋಗುತ್ತೋ, ಓ ಇಷ್ಟೊಂದು ಜನ ಇದ್ದಾರೆ ಏನು ಅಂದ್ಕೊಂಬಿಡ್ತಾರೋ, ಸೊ ಈ ಥರ ಅದು ಇನ್ಸೆಕ್ಯೂರಿಟೀಸ್ ಎಲ್ಲ ಬಿಲ್ಡ್ ಆಗಿಬಿಟ್ಟಿರುತ್ತೆ ಅವ್ರಿಗೆ. ಸೊ ಈಗ ಅಲ್ಲೇ 100 ಪೀಪಲಲ್ಲಿ 1 or 2 people only can able to ask ಅಥವಾ ಬೀಯಿಂಗ್ ಸೆಲ್ಫ್ ಕಾನ್ಫಿಡೆಂಟ್ ಅಂದರೆ, which is a big impact which is creating to our children. So ನಾವು ಆ್ಯಸ್ ಎ ಪೇರೆಂಟ್ ಎಷ್ಟು ಸೀರಿಯಸ್ ಆಗಿ ಈ ಥರ ಸಿಚುಯೇಷನ್ಸ್ಗಳನ್ನ ಹ್ಯಾಂಡ್ಲ್ ಮಾಡ್ತೀವಿ ಅಥವಾ ಹೆಂಗೆ ಹ್ಯಾಂಡ್ಲ್ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ to create a better world for tomorrow. So parents ಎಲ್ಲದನ್ನು ಸೀರಿಯಸ್ಸಾಗಿ ತೊಗೊಳ್ಳಿ. ಸೊ ಎಲ್ಲದನ್ನು ಕಲಿಬೇಕು. ಸೊ ಎಲ್ಲದನ್ನು ನಾಲೆಡ್ಜ್ ಶೇರ್ ಮಾಡೋಣ. So that's it for this video guys. Thank you so much ಎಂಡ್ವರೆಗೂ video ನೋಡಿದ್ದಕ್ಕೆ. Love you, bye.